ಯಪ್ಪ, ಏನೈತಿ ಇಲ್ಲಿ?
ಯಾರಿಗ್ ಗೊತ್ತು
ಎದಕ್ ಬಂದಿ ನೀನು?
ಮದುವೆ ಅಂತವ.
ಹೌದಾ?
ಹಾ,
ನಾ ಏನ್ರ ಕುಬ್ಸದ ಕಾರಣ ನಡೆದೈತೇನಂತ ಮಾಡಿದ್ನಿ ಅಂದು.
ನಿಮ್ಮವನ ಮದುವೆನೇ ಇಲ್ಲ, ಮೊದಲು ಕುಬ್ಸೋದು. ಬರೀ ನಿನ್ ಲೆಕ್ಕಕ್ಕೆ ಎಳಿತೇನ ಅವ್ರನ್ನ?
ನಿಮ್ಮ ಮಗಳನ್ನ ಹಂಗ ಹಡದ್ರೆ ನೀವು ಹಡದ್ರೆ ಏನ್ ಈಕಿನ ಸ್ಯಾಂಡಿಗೆ ಐತ್ಲೆ ಬಿಟ್ರಿ ಅಂತ. ಅಲ್ಲಿ ಪಾಪಿನ ಮದ್ವೆ ಮಾಡ್ಕೊಳ್ತೀರಿ, ಈಗ ಕುಬುಸ್ ಅಂತಾಳಲ್ಲ.
ಅಲ್ಲಿ ನೋಡ್ ಮತ್ತ ನಮ್ಮ ಅಪ್ಪ ಸ್ವಲ್ಪ ನಾಚಿಕೆ ಬ್ಯಾಡ.
ಯಾಕ
ಇಲ್ಲ ಆಕಿನ ಮಾಲ್ಡೀವ್ಸಿಗೆ.
ಮತ್ತೊಬ್ರು ಮಕ್ಕಳು ಲಗ್ನಕ್ ಬಂದಾನ, ತನ್ನ ಮಗಳು ಲಗ್ನ ಮಾಡ್ಬೇಕನ್ನ ಖಬರಿಲ್ಲ ಖಬರಿಗಡಿಗೆ.
ನಿಮ್ಮವ್ ನಿನ್ ನೋಡಿದ್ರೆ ಯಾರ ಮದುವೆ ಆಕಾರ ಯವ್ವ? ಇಂಥವ ಹಾಪ್ ನನ್ನ ಮಕ್ಕಳು ಆಗ್ಬೇಕು ನೀನು.
ಯಾರ್
ಏ ಇಲ್ಲ ಬಿಡ್ರಿ, ನಾನು
ಇರ್ಲಪ್ಪ, ಅವ್ರಿಗೆ ನಮ್ಮ ಸಾಲ ಒಳಿ ಐತೆ, ಅವ್ರಿಗೆ ಕೊಟ್ಬಿಡು.
ಹಾ, ಅವ್ರ ಮನ್ ತನಕ ಹೋಗಂಗ್ ಕಾಣ್ತೀನಿ.
ಎಲ್ಲರೂ ಟೈಮ್ ಆಯ್ತು, ಎಲ್ಲರೂ ಅಕ್ಷತೆ ಕೊಡ್ರಿ.
ಶಾಸ್ತ್ರಿಗಳೇ, ಸ್ವಲ್ಪ ತಡೀರಿ, ನನ್ನ ಆತ್ಮೀಯ ಸ್ನೇಹಿತನೊಬ್ಬನು ಬರಬೇಕಾಗಿದೆ. ಯಾಕೆ ಬರಬೇಕಿತ್ತು, ಸ್ವಲ್ಪ ಲೇಟ್ ಆಗಿದೆ. ಇಷ್ಟರಲ್ಲೇ ಬರ್ಬೋದು, ಆಮೇಲೆ ಮಾತ್ರ ಚಾಲು ಮಾಡೋರಂತೆ.
ಬಹುಶಃ ಅವ್ರ ಟ್ರೈನ್ ಪಂಚರ್ ಆಗಿರ್ಬೇಕ್ರಿ, ಅದಕ್ಕೆ ಲೇಟ್ ಆಗೈತಿ. ಸರ್ ನಮಸ್ಕಾರ ಸರ್, ಆರಾಮದಿ?
ಮದುವೆ ಸಿದ್ಧತೆ ಆಗಿದ್ದರೆ ರೆಡಿ ಮಾಡಿ. ನಾನು ಬರಲು ತಡವಾಯಿತು, ದಯಮಾಡಿ ನನ್ನ ಆತ್ಮೀಯ ಸ್ನೇಹಿತರಿಗೆ ಕ್ಷಮೆ ಇರಲಿ.
ಇರ್ಲಿ ಬಿಡ್ರಿ.
ನಾನು ನಾನು ಇನ್ನೊಬ್ಬರ ಮನೆಯಲ್ಲಿ ಜೀತ ನಿಂತು ಕೆಲಸಕ್ಕೆ ನಿಂತು ನನ್ನ ಆತ್ಮೀಯ ಸ್ನೇಹಿತನಿಗೆ ಗೊತ್ತಿಲ್ಲ. ಆದರೂ ಅವನ ಮನಸ್ಸಿಗೆ ನೋವಾಗಬಾರದು ಅನ್ನೋಂಥ ಉದ್ದೇಶ ಇಟ್ಕೊಂಡು ನಾನು ಮದುವೆಗೆ ಬರಬೇಕಾಯಿತು. ಅವನ ಜೀವನ ಸುಖವಾಗಲಿ.
ತದೇವ ಲಗ್ನಂ ಸುದಿನಂತೋ ದೇವ ತಾರಾಬಲಂತೋ ದೇವ ಚಂದ್ರಬಲಂತೋ ದೇವ ವಿದ್ಯಾಬಲಂತೋ ದೇವ ಸುಶೀಲ್ ಕುಮಾರ್ ಶಶಿರೇಖಾ ಸಾವಧಾನ ಶುಭ ಮುಹೂರ್ತ ಜೈ ಮಂಗಲಂ ಜೈ ನಮ ಪಾರ್ವತಿ.
ಯಪ್ಪ ಯಪ್ಪ, ನಂದು ಇದ್ರಾಗ ಮಾಡ ಯಪ್ಪ.
ಅಲ್ಲ, ಊಟಕ್ಕೆ ಅಲ್ಲಿ ಖಾನಾವಳಿಗೆ ಹೋಗೋದ ಮೊಸರು.
ಅಲ್ಲಿ ಬಜ್ಜಿ ಮಾಡ್ಯಾರ ನೋಡಿ, ಹೋಗ್ತಿಂದ ಬಾ ಹೋಗು. ಏ ಹೋಗಲೇ.
ತಿನ್ನಕ ಸಾಯ್ತೈತಲ್ಲ ಇದು ಮದ್ವೆ, ನಾ ಬಡ್ಕೊಳಕತ್ತೀನಿ ತಡಿ ಅಂದ್ರ ಕಂಡಿ ಏನಿಲ್ಲ ಯಪ್ಪ.
ಏನು
ಆಕಿ ನೋಡಿ ನಾನು ಹೊಟ್ಟೆ ಉರಿಯಾಕತ್ತೈತೆ ಯಪ್ಪ.
ಬರೀ ಮಂದಿ ನೋಡಿ ಹೊಟ್ಟೆ ಉರ್ಕೊಳ್ಳೋದಾತಲ್ಲೋ ನಿಮ್ಮ ಅವನು ಒಯ್ದತ್ತಾಗ.
ಏನ್ ಮಾಡ್ಲೆ ಯಪ್ಪ, ಮತ್ ನೀ ದೌಡ್ ಮಾಡವಲ್ಲಿ ಎಲ್ಲಿ ನಾವು ಬಸ್ ಏನ್ ತಡಿ ತಡಿ.
ತಡಿ ತಡಿ, ಕಾಲ ಕೂಡಿ ಬರಬೇಕು. ಮಾಡಂದ್ ಕೂಡ ಯಾರು ಬಂದು ತಾಳಿ ಕಟ್ತಾರನ?
ಹಾ ಕಾಲ್ ಕೂಡಿ ಬರತ್ಲೆ ನಾ ಬಸರ ಬಿಡ್ತ ನೋಡು. ಇವತ್ತು ನಾ ಈಗ ದೌಡ್ ಮದ್ವಿ ಮಾಡು.
ನೀ ನನ್ನ ಮಂತನ ಇಲ್ಲೋಡಿಲ್ಲ, ಕಳಸ ಉದುರಿಸ್ತೀನಿ, ನನಗೆ ಗೊತ್ತೈತಿ ನಿಮ್ಮ ಅವನು ಒಯ್ದತ್ತಾಗ.
ರೀ ಬರ್ರಿ ಆಗ ನೀನಲ್ಲಗ
ನನ್ ಕರ್ದೆ ನಾ ರೀ ಅಂದ್ಲಲ್ಲ, ನನ್ನ ಕರ್ದ.
ಬರ್ರಿ. ಯವ್ವ ಏನು ನಾಚ್ಕೊಂತೈತೆ ಕೂಸು, ನೀ ಆಗೈತಂತ ನಾಚ್ಕೊಬೇಡ ನೀನು, ಇನ್ನು ಮುಂದೆ ಐತಿ ನಿಂದು ಬರ್ತ. ಹ್ಞೂ ಮುಗಿಲಿ ಇವತ್ತೊಂದು ರಾತ್ರಿ, ಆಮೇಲೆ ನೋಡಿ ನೀನು ಖಾತ್ರಿ.
ಅದಕ್ಕ ಸಾವ್ಕಾರ ನಾ ಮದ್ವೆ ಮಾಡಾಕತ್ತಿಲ್ಲ, ಸುಮ್ಮನೆ ಹಿಂಗೆ ಹೊರಗೆ ಮೇಯ್ಕೊಂತ ಅಡ್ಡಾಡಕತ್ತೀನಿ.
ಅದಕ್ಕೆ ನಿನಗೆ ಹಿಂಗಾಗೈತಿ.
ನಿನ್ ಲೆಕ್ಕಕ್ಕೆ ಹೇಳ್ಯಾರ ಎಲ್ಲಾರು.
ಹೆಸರು ಹೇಳು.
ಯಾರು ನಿಂದ?
ಶಶಿರೇಖಾ.
ನಂದು ಹೇಳು.
ನಾ ಹೇಳ್ತಾಳ ಆ ನಿಂಗೆ
ಹೌದಾ? ಬರ್ರಿ ಬರ್ರಿ ವಾ ಬರ್ರಿ.
ಆಕಿನೂ ನಾಚ್ಕೊಳಕತ್ತಳಲ್ಲ, ಯಾಕೆ ಹೆಣ್ಮಗಳು ಫಸ್ಟ್ ಟೈಮ್ ಆಗತ್ತಾಳನು?
ಹ್ಞೂ ಆಕಿ ಆಕಿ ಉರುಪ್ನ್ಯಾಗ ಅದಾಳ ಈಗ.
ಫಸ್ಟ್ ಟೈಮ್ ಮದುವೆ ಆಗತ್ತಾಳನು?
ಮತ್ತೇನು ಹತ್ತು ಮದುವೆ ಆಗ್ಯಾವನ?
ಇಲ್ಲ, ನಾ ಒಂದು ಎರಡು ಮೂರು ನೋಡಿ ಆಮೇಲೆ ನಾಲ್ಕನೇದು ಮಾಡ್ಕೊಂತೀವಿ. ಅದಕ್ಕೆ
ಅದು ಅಂಗಾಳೆ ಉಪ್ಪೇದೈತಿ ಅದು. ಹ್ಞೂ ನೀ ಏನು ಚಿಂತೆ ಮಾಡಬೇಡ, ನಾನಿರೋ ತನಕ ಚಿಂತೆ ಮಾಡಬೇಡ ನೀ.
ನಮ್ಮ ಸಟ್ಟಿಗೆ ಶಾಣೆ ದೀಪ ಅದ.
ಹ್ಞೂ ನೀ ನೀ ಹೇಳು. ಆದರೆ ಅವು ಪಾಪ ನಾಚ್ಕೊಳಕತ್ತೈತಿ ಕೂಸು, ಎಲ್ಲ ನೀನೇ ಮೇಂಟೈನ್ ಮಾಡ್ಕೋಬೇಕು ನೋಡು.
ಅವರು ಫಸ್ಟ್ ಟೈಮ್ ಆಗ್ಯಾರಲಿ ಮದುವೆ.
ಅಂದ್ರೇನು ಅವರು ಒಂದು ಹತ್ತು ಮುಗಿಸಿ ಬಂದ್ರಗತೆ ಮಾತಾಡ್ತಿಲ್ಲ ಸುಮ್ಮಿರು. ಪಾಪ ಅದು ತಾಳಿ ಹಾಕೋದು ಗೊತ್ತಿಲ್ಲ ಎಲ್ಲಿ ಹಾಕ್ಬೇಕನ್ನೋದು.
ಕಮ್ಮಂತನಂತ ಹೇಳವ
ಒಟ್ಪ ಇಟ್ಟು ಹೇಳ್ಬೇಕ್ರಿ,
ನಾವು ಸೈಡಿಗೆ ಹೋಗೋಣ ನಾಚ್ಕೊಳ
ಮಿಂಚು ಗುಡುಗು ಸಿಟ್ಲು ಹೊಡೆದಂಗಾಗಿರ್ಬೇಕು ಒಡಪ ಹಂಗೆ.
ಅಲ್ಲ, ಆಕಿ ಆಕಿನೂ ಫಸ್ಟ್ ಟೈಮ್ ಆಗ್ಯಾಳಲ್ಲ, ನಾಚ್ಕೊಳತ್ತಾಳ. ಸುಮ್ಮನೆ ಸೈಡಿಗೆ ಹೋಗ್ಬಿಡಮನ.
ನಿಮ್ದಿಬ್ಬರದು ಮುಗಿಸ್ರಿ, ಆಮೇಲೆ ಬರ್.
ಏ ಇಲ್ಲ, ಮುಗಿಸ್ತು.
ಹಾ ಮತ್ತೆ ಅವ್ರು ಹೇಳ್ತೇವ.
ದೇವರ ಪೂಜೆಗೆ ಬೇಕು ಲೋಬಾನ, ದಾಂಪತ್ಯಕ್ಕೆ ಬೇಕು ಮಾಂಗಲ್ಯ ಬಂಧನ. ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಹೊಸ ಬಾಳು ಕೊಟ್ಟಂತಹ ಸುಶೀಲ್ ಕುಮಾರ್ ಅವರಿಗೆ ನನ್ನ ಕೋಟಿ ಕೋಟಿ ನಮನ.
ಓ ಸುಶೀಲಣ್ಣ, ಸೂಸ್ಲ ಐತಿಲ್ಲಿ ಇವತ್ತ? ಅಲ್ಲ ಸುಶೀಲಣ್ಣನ ಸೂಸ್ಲ. ಓಯ್ಯ ನಮಸ್ಕಾರ ರೀ ಅಪ್ಪ. ನಮ್ಮಪ್ಪ ನೀನಾಗಿದ್ರೆ ಚಲೋ ಇತ್ತಲ್ಲಿ ಅಪ್ಪ. ಇಲ್ಲಪ್ಪ ಇದೈತಿ ಕಮ್ಮಿಣೆ
ಇಲ್ಲ ಒಯ್ ನಿಮ್ಮ ಅವನ ಹತ್ರ ಒಯ್ ಅವನ್ನ. ಯಾಕ್ರೆ ನಿಮ್ಮ ಅವನ್ ತಕ್ಬಿಟ್ಟೆ ನಿಮ್ಮ ಅವನ್ನೇ.
ದೌಡ ನೀವು ನಮ್ಮವನ್ ಕಳಿಸ್ ಕುಂತಿಯಲ್ಲ ನಿಮ್ಮ ಅವನ.
ಅಪ್ಪ, ಆಶೀರ್ವಾದ.
ಆ ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಮಗು ಶಶಿರೇಖಾ, ನಿನಗೊಂದು ಮಾತು ಹೇಳುತ್ತೇನೆ ಕೇಳಮ್ಮ. ಆ ದೇವರು ಹೆಣ್ಣಿಗೆ ಶೀಲ ಕೊಟ್ಟ, ಬಂಗಾರ ಮಣ್ಣಲ್ಲಿಟ್ಟ, ಮುತ್ತು ಕಡಲಲ್ಲಿಟ್ಟ, ಈ ದಿನ ಹೆತ್ತವರ ಮಡಿಲನ್ನು ಬರಿದಾಯಿಸಿಬಿಟ್ಟ. ಹಸಿ ಮಣಿ ಮೇಲೆ ಕುಳಿತು ಮಂಗಲ ದಾನ ಮಾಡಿದವನ ಬಂಧನದಲ್ಲಿ ಬಿದ್ದು ಸೌಭಾಗ್ಯವಂತನ ಕೈ ಹಿಡಿದು ಬೇರೊಬ್ಬರ ಮನೆ ತುಂಬಿ ಮಡದಿಯಾದೆ. ಇದೇ ಅಗ್ನಿಯ ಮುಂದೆ ಹುಟ್ಟಿದ ಮಣಿ ಮೇಲಿನ ಆಸೆ ಸುಟ್ಟಿಕೊಂಡು ಮನಸ್ಸು ಗಟ್ಟಿ ಮಾಡಿಕೊಂಡು ಋಣ ಕಡಿದುಕೊಂಡು ಹೊರಟು ನಿಂತಿರುವೆ. ಸೌಭಾಗ್ಯದಾತನಿಗೆ ಮೋಸ ಮಾಡಬಾರದೆಂದು ತಿಳಿದು ಕೊರಳಿಗೆ ಕರಿಮಣಿ ಸರ ಕಟ್ಟಿ, ಕಾಲಿಗೆ ಕಾಲುಂಗುರ ನಿಕ್ಕಿ, ಪಂಚ ಮುತ್ತೈದರ ಜೊತೆಗೂಡಿ ಐದು ಮಣಿ ತಿರುಗಾಡಿ ಹಿಡಿಯಕ್ಕಿ ಹಾಕಿಸಿಕೊಂಡು ಉಡಿಯಕ್ಕಿ ತೆಗೆದುಕೊಂಡು ಹೊಸ ಮನೆಯಲ್ಲಿ ಹೆಜ್ಜೆ ಹಾಕುವ ನೀನು ಮುಂದೆ ಅಲ್ಲಿ ನೀನು ಮಣಿ ಮಣಿ ತಿರುಗಿದರೆ ಬೆಲೆ ಇಲ್ಲ ಎಂದು ತಿಳಿದು ಇಲ್ಲಿಯೇ ಬೇಲಿ ಹಚ್ಚಿ ನೀನು ಕಾಲಿಟ್ಟ ಒಂದೇ ಮಣಿ ಉದ್ಧಾರವಾಗಲೆಂದು ಒಂದೇ ಗಂಟು ಕಟ್ಟಿ ಕಳಿಸಿರುತ್ತಾರೆ ವಿನ ಮತ್ಯಾವ ಉದ್ದೇಶಕ್ಕಲ್ಲಮ್ಮ, ಮತ್ಯಾವ ಉದ್ದೇಶಕ್ಕಲ್ಲ. ಇದನ್ನು ನೀನು ತಿಳಿದು ಕುಂಕುಮದ ಒಡೆಯನಿಗೆ ಈ ಜನ್ಮದ ಮಿತ್ರಳಾಗಿ ಬಾಳಿಗೆ ಬೆಳದಿಂಗಳ ಬೆಳಕಾಗಬೇಕು. ನಿಮ್ಮ ಸಂಸಾರ ದರ್ಶವನ್ನು ನೋಡುವ ಜಗದ ಕಣ್ಣಿಗೆ ಆದರ್ಶವಂತರಾಗಿ ಸಂತೋಷದಿಂದ ಜೀವನ ಸಾಗಿಸಿ ತಲೆ ಎತ್ತಿ ಬಾಳಿರಿ ಈ ಸಮಾಜದಲ್ಲಿ.
ಶಶಿರೇಖಾ,
ಹೇಳಿ ಸ್ವಾಮಿ.
ಈ ಸಂಜೆಯ ರಂಗಿನ ಅರಮನೆ, ಸುಂದರ ಅರಮನೆ ಅಂಗಳದಲ್ಲಿ ನಿಂತು ನಿನ್ನ ಮುಖ ಯಾಕೋ ಹೂಣಗೆ ಕಳೆದುಕೊಂಡು ಸಪ್ಪಗಾಗಿದೆಯಲ್ಲ. ಕೈ ಹಿಡಿದವನ ಜೊತೆಗೆ ಹಂಬಲದಿಂದ ಮಾತನಾಡಲು ಹಿಂಜರಿತಿರುವೆ ಯಾಕೆ? ನನ್ನ ಮೇಲೆ ವಿಶ್ವಾಸವಿಲ್ಲವೋ ಅಥವಾ ಏನಾದರೂ ಅನುಮಾನವೋ?
ಛೀ, ಹಾಗೇನೂ ಇಲ್ಲ. ನನ್ನ ದೈವದಲ್ಲಿ ನೀವೇ ನನ್ನ ಜೊತೆಗಾರರೆಂದ ಬಳಿಕ ನಿಶ್ಚಿಂತೆಯಾಗಿರುವೆ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ನನ್ನ ಕೈ ಹಿಡಿದಿದ್ದರೆಂದ ಬಳಿಕ ನಿಮ್ಮ ಮೇಲೆ ಎಳ್ಳಷ್ಟು ಕೂಡ ಅನುಮಾನವಿಲ್ಲ. ನೋಡಿ, ಗಂಡನ ಪ್ರೀತಿ, ಪ್ರೇಮ, ವಿಶ್ವಾಸವೇ ಒಂದು ಹೆಂಡತಿಗೆ ಬಂಡವಾಳ ಅಲ್ವೇ?
ಹಾಗಾದರೆ ನನ್ನ ಪ್ರೀತಿ ನಿನಗೇನಾದರೂ ಕಡಿಮೆ ಅನಿಸಿದೆಯೇ?
ನೀವು ತೋರಿಸುವ ಪ್ರೀತಿ ನಿದ್ದೆ ಬಂದವನಿಗೆ ಹಾಸಿಗೆ ಹಾಸಿ ಕೊಟ್ಟಂತಹ ರೀತಿ. ನಮ್ಮ ಸಂಸಾರದ ಮುಂದಿನ ದಿನಗಳು ನಿಸರ್ಗದ ಸಹಜ ಕ್ರಿಯೆಯಂತೆ ನಡೆದರೆ ಅಷ್ಟೇ ಸಾಕು.
ಶಶಿರೇಖಾ, ಈ ನಿನ್ನ ರೂಪ ನನ್ನ ಹೃದಯದಲ್ಲಿ ಅಮೃತ ತುಂಬಿದಂತಾಗಿದೆ. ಈ ನಿನ್ನ ಪ್ರೀತಿ, ಈ ಸತಿಯ ಪ್ರತಿಬಿಂಬ ಜಾಯ ಮುದ್ರಿತವಾಗಿ ಪ್ರೇಮದ ಮಸಿ ಉರುಳಿ ಪವಿತ್ರವಾಗಿದೆ. ಈ ನಿನ್ನ ಹಸ್ತ ಸ್ಪರ್ಶದ ಸುಖಕ್ಕೆ ಕಣ್ಮುಚ್ಚಿ ಸುಖದ ಸವಿ ಬಯಸತೊಡಗಿವೆ.
ಸ್ವಾಮಿ, ಈ ನಿಮ್ಮ ಸವಿಜೇನಿನ ಮಾತಿಗೆ ಉರಿಯುವ ಬಿಸಿಲು ಮಾಯವಾಗಿ ಬೆಳದಿಂಗಳೇ ಹಾಲಾಗಿ ತಂಪಾದ ತಂಗಾಳಿಗೆ ಶೃಂಗಾರದ ಸಿವಿ ಅನುಭವಿಸಿದಷ್ಟು ಹಿತವೆನಿಸ್ತಾ ಇದೆ ಈ ನನ್ನ ಮನಸ್ಸಿಗೆ. ನೋಡಿ
ಹಾಗಾದರೆ ನಾನು ಬದುಕಿನಲ್ಲಿ ಕಲ್ಪಿಸಿಕೊಂಡ ಕನಸುಗಳೆಲ್ಲ ನನಸಾಗಿ ಕುಣಿಯತೊಡಗಿದವು ಈ ದಿನ.
ನೋಡಿ, ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಕೈ ಹಿಡಿದು ಕರೆತಂದು ನನ್ನ ಬದುಕಿನ ಚಿತ್ರವನ್ನೇ ಬದಲಾಯಿಸಿದ ನಿಮಗೆ ಈ ನಿಮ್ಮ ಮೋಹದ ಬ ಜಾಲದಲ್ಲಿ ಕೊನೆಯವರೆಗೂ ಬಂಧಿತಳಾಗಿರುವೆ. ಈ ನಿಮ್ಮ ತುಂಬು ದೇಹದ ರೂಪ ನನ್ನ ಸ್ಮೃತಿಯನ್ನು ಸುತ್ತುವರಿಸಿ ನೂಕತೊಡಗಿದೆ ಮಧು ಮಂಚದ ಮಂಚದ ಕಡೆಗೆ.
ನೋಡು ಶಶಿ, ಕೈ ಹಿಡಿದು ಬಂದವಳು ಪ್ರತಿ ಹೆಜ್ಜೆಗೂ ಚುರುಕಾಗಿ ಗಂಡನಲ್ಲಿ ಬೇರೂರಿದ ಹುಟ್ಟು ಗುಣ ಅರ್ಥ ಮಾಡಿಕೊಂಡು ಮನಸ್ಸಿನಲ್ಲಿ ನೆನಪಿಟ್ಟುಕೊಳ್ಳಬೇಕು. ಮನೆಯ ಆಲೋಚನೆ ಮಾಡಿ ಕೊರತೆಗಳ ಭಾರ ಹೊತ್ತು ಅಗತ್ಯ ಬಿದ್ದಾಗ ಹೆಗಲು ಕೊಟ್ಟು ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬೇಕು. ನೀರು, ಭೂಮಿ, ಪೈರು ಒಂದನ್ನೊಂದು ಬಿಡದಂತೆ ಅಪ್ರತಿಮ ಸಂಬಂಧದಂತೆ ಸಂಸಾರದಲ್ಲಿ ತಿಳಿದು ಬಾಳಿದರನೆ ಗಂಡ ಹೆಂಡತಿಯಲ್ಲಿ ಪವಿತ್ರ ಪ್ರೇಮ ರಸೋತ್ಪತ್ತಿಯಾಗುವುದು.
ನಿಮ್ಮ ಬಾಳಿಗಿನ ಸಿಹಿ ಸಕ್ಕರೆಯಾಗಿ ಈ ನನ್ನ ಸೌಂದರ್ಯನ ಸಿಹಿ ಇರುವಂಥ ಈ ಭ್ರಮರಾಜನಿಗೆ ಮುತ್ತಿನ ಖಣಿಯಾಗಿ ಜೀವನದ ಕೊನೆಯವರೆಗೂ ಒಳ್ಳೆ ಹೆಂಡತಿಯಾಗಿ ಬಾಳುವೆ.
ನಿನ್ನ ನಿನ್ನಂತರಂಗದಲ್ಲಿ ಪ್ರೀತಿಯ ಮುತ್ತಿನ ಅಭಿಲಾಷೆಯನ್ನರಿತೆ.
ಅದು ಹೇಗೆ ಇರುತ್ತೆ?
ನೀನು ಹೇಳುವ ಮೊದಲೇ ಸ್ವರ್ಗದ ಅಪ್ಸರಿಯಂತಿರುವ ಈ ನಿನ್ನ ಸೌಂದರ್ಯದ ತಂಪಿತ ಸ್ವರದಿಂದ ಕೆಣಕಿ ಕಾಡಿ ಹೇಳಿದೆ ನನಗೆ.
ನಿಶ್ಚಯ ಯೋಗ್ಯಪ್ಪ, ನೀವೀಗೆಲ್ಲ ಮಾತಾಡ್ತಾ ಇದ್ರೆ ನಂಗೆ ನಾಚಿಕೆ ಆಗ್ತಾ ಇದೆ. ಅಲ್ಲಿ ನೋಡಿ, ಕುಹು ಕುಹು ಅಂತ ಕೂಗ್ತಾ ಇರುವ ಆ ಕೋಗಿಲೆ ನಮ್ಮಿಬ್ಬರನ್ನ ನೋಡಿ ಶುಭಗೀತೆಯನ್ನು ಪ್ರಾರಂಭಿಸಿದೆ.
ಪ್ರಾರಂಭಿಸಲಿ ಬಿಡೆ. ಯೌವನದ ವಧುವರರಾದ ನಾವು ಇಲ್ಲಿಗೆ ಬಂದು ಈ ನೆರಳಿನ ತಂಪು, ಶ್ರೀಗಂಧದ ಕಂಪು ಅನುಭವಿಸುತ್ತಿರುವ ನಮಗೆ ಅದಕ್ಕೆ ಹೊತ್ತವರಂತೆ ಆಕಾಶದತ್ತ ಪಯಣ ಮಾಡುತ್ತಿರುವ ಮೋಡಗಳನ್ನು ನೋಡಿದರೆ ನಾವಿಬ್ಬರು ಈ ಸ್ವರ್ಗದಲ್ಲಿ ತೇಲಾಡಿದಂತೆ ಅನಿಸುವುದಿಲ್ಲವೇ?
ಹೌದು ಸ್ವಾಮಿ, ಅದೆಂತಹ ಸಂಮೋಹನ ಶಕ್ತಿ ಇದೆ ಈ ಪ್ರಕೃತಿಯ ಮಡಿಲಿನಲ್ಲಿ. ಈ ವಿಶಿಷ್ಟ ಸೌಂದರ್ಯವನ್ನು ನೋಡಬೇಕಾದ್ರೆ ಕಣ್ಗಳಿಗೆ ಅದೃಷ್ಟ ಬೇಕು ಅಲ್ವೇ?
ಈ ದಿನ ವಿಶಿಷ್ಟ ಸೌಂದರ್ಯ ಅಂದಗೆಡಬಾರದೆಂದೇ ನಿನಗೆ ಅಮರರಂಬೆ ರೂಪ ಕೊಟ್ಟಿದ್ದಾನೆ ಆ ಜಗದೀಶ. ನಿನ್ನನ್ನು ನನ್ನ ಸತಿಯಾಗಿರಲು ಇಲ್ಲಿಗೆ ಕಾಣಿಕೆಯಾಗಿ ಕಳಿಸಿದ್ದಾನೆ.
ಭಲೆ ಮೆಚ್ಚಿದ ನಿಮ್ಮ ಮಾತಿಗೆ. ಮಾತಿನಲ್ಲಿ ವರ್ಣಿಸೋದಕ್ಕೆ ತುಂಬಾ ಚಾಣಾಕ್ಷರ ನೀವು.
ಮೆಚ್ಚುವಂಥದ್ದೇನಿದೆ? ಈ ನಿಸರ್ಗ ರೂಪಸಿಯ ಮಾತು ಕೇಳಿ ಹೇಳಿದೆ ಅಷ್ಟೇ.
ಅದೇನಂತ ಹೇಳ್ತು?
ಹಸಿದ ನಿನ್ನ ಹೊಟ್ಟೆಯನ್ನು ತುಂಬಿಸಿಕೋ ಎಂದು ಹೇಳಿತು.
ಹೌದಾ? ಹೊಟ್ಟೆ ಹಸಿವಾಗಿದೆಯಾ? ಹಾಗಿದ್ರೆ ನನ್ರಿ ಮನೆಗೆ, ಹೊಟ್ಟೆ ತುಂಬಾ ಊಟ ಮಾಡುವರಂತೆ.
ಆ ಊಟ ಅಲ್ಲ ರಾಣಿ, ಮನದೂಟ. ಪ್ರೇಮದ ಆಟದಲ್ಲಿ ಒಂದು ಕಾಯಿ ಎಣಿಸಿಕೊಂಡಿರುವ ಈ ನಿನ್ನ ಸವಿ ಮುತ್ತಿನ ತುಟಿಗಳೇ ಶ್ರೀಚರಣ ನೀಡಿದಾಗ ಹಸಿರು ಹೊಟ್ಟೆ ತಾನಾಗಿಯೇ ತುಂಬುವುದು.
ಛೀ ಬಿಡಿ, ಅದೆಲ್ಲ ಈಗಲ್ಲ. ನಾಳೆ ನಮ್ಮ ಮೊದಲ ರಾತ್ರಿ ದಿನ. ನನ್ನ ಮನಸ್ಸಿನ ಮುಂಬಾಗಿಲು ತೆಗೆದು ನಿಮ್ಮ ಹೊಟ್ಟೆ ತುಂಬುವವರೆಗೂ ಪ್ರೇಮ ನೈವೇದ್ಯವನ್ನು ಉಣಬಡಿಸುವೆ, ಆಯ್ತೇ?
ಅಲ್ಲಿಯವರೆಗೂ ನನ್ನ ಮನಸ್ಸು ನೆಮ್ಮದಿಯಿಂದಿರಬೇಕಾದರೆ ಈ ನಿನ್ನ ಸುಮಧುರ ಕಂಠದಿಂದ ಪ್ರೇಮಗೀತೆ ಹೊರಬರಲಿ ಚಿನ್ನ.
ಓಕೆ ರಾಜ.
ಏ ಏ ನಗಬೇಡ. ಈ ಹಸಿರು ತುಂಬಿದ ಈ ಹೂವನದಲ್ಲಿ ನಿನ್ನ ಸಂಭ್ರಮದ ಓಡಾಟ ನೋಡಿ. ತಿಲೋತ್ಮಿ ಅಂತಿರುವ ಈ ನಿನ್ನ ನಗುವಿಗೆ ಕದಡಿದ ಕೊಳದ ನೀರು ತಿಳಿಯಾಗಿ ಬಿಟ್ಟಿತು. ಗುರಿ ಇಟ್ಟು ಹೊರಟು ಚಲಿಸುವ ಮೋಡ ಚಿತ್ತ ಚಂಚಲ ಮಾಡಿಕೊಂಡು ಸುತ್ತಿಟ್ಟ ಗಾದಿಯಂತಾಗಿ ಮೈ ಮರೆತು ನಿಂತಿತು ಮುತ್ತಿಡುವ ಆಸೆಗೆ.
ಯಾಕೆ ಅಷ್ಟೊಂದು ಆಸೆಯೇ?
ಈ ನಿನ್ನ ನಗು ಬತ್ತಬಾರದೆಂದು ಪ್ರೀತಿಯ ದೃಷ್ಟಿ ತೆಗೆಯಲು ನಿನ್ನ ಹತ್ತಿರ ಬಂದು ನೆನಪಿನ ಕಾಣಿಕೆಯಾಗಿ ತುಂತುರು ಹನಿ ಸಿಂಪಡಿಸಲು ಸಿದ್ಧವಾಗಿ ನಿಂತಿದೆ ನೋಡುವ ಮೋಡ. ಅದನ್ನು ನೋಡಿದ ಕೋಲು ಮಿಚ್ಚು ಖುಷಿಪಟ್ಟು ಮತ್ತೆ ಯಾವಾಗ ಈ ಪೆಟ್ಟೆ ಎಂದು ಸಂದೇಶ ಕೇಳುತ್ತಿದೆ.
ಗುಡುಗು, ನಂಗೆ ತುಂಬಾ ಭಯ ಆಗುತ್ತೆ.
ಸಂಗಾತಿಯೇ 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 ಸಂಗಾತಿಯೇ. ಅಪ್ಸರೇ ಅಪ್ಸರೇ ಅಪ್ಸರೇ.
ಚಂದಿರ ಚಂದಿರ ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ.
ಹೃದಯ ವೀಣೆ ಪ್ರೀತಿ ನೂರು ರಾಗ ಮಾಡಿದೆ, ನಿನ್ನ ತಂದೋಟ ಒಡೆದ ಮೈ ಮಾತ ಮೂಡಿಯ ಮಾಡಿದೆ.
ಚಂದ್ರಮ, ನಾನಿನ್ನ ಪೂರ್ಣಿಮಾ.
ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು.
ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ಕಂಡಿತು.
ನೀಡುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು, ಸಂಗಾತಿಯೇ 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 ಸಂಗಾತಿಯೇ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ.
ನೀವೇ ಮಿನುಗುತ್ತಾರೆ, ನಿನ್ನ ಮೊಗವ ತೋರೆ, ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.